ಹಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನ ಅಧ್ಯಾಯ 5 ಸಮಾಂತರ ಶ್ರೇಣಿಗಳ ಒಂದು ಪರಿಚಯ ಭಾಗವನ್ನು ನೋಡ್ತಾ ಇದ್ದೀವಿ. ಅಂದರೆ ಅದರ ಅರ್ಥ ಮತ್ತು ಯಾವ್ಯಾವ ಕಾನ್ಸೆಪ್ಟ್ಗಳು ಅಪ್ಲೈ ಆಗ್ತವೆ ಮತ್ತು ಯಾವ ಸೂತ್ರಗಳನ್ನು ಈ ರೀತಿಯಾಗಿ ನಾವು ಒಂದೊಂದಾಗಿ ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ನಾವು ಕೆಲವೊಂದು ಸಂಖ್ಯಾ ಸರಣಿಯನ್ನು ತಗೊಂಡಿದ್ದೀನಿ. ನಾವು ನೋಡಬೇಕಾದ್ರೆ 1, 2, 3, 4, ಎರಡನೇದು 100, 70, 40, 10, ಇನ್ನೊಂದು 3 3 3 3 ಈ ರೀತಿಯಾಗಿ. ಇಲ್ಲಿ ನಾವು ನೋಡೋದಾದರೆ ಪ್ರತಿ ಸಂಖ್ಯೆಯ ನಡುವಿನ, ಅಂದರೆ 1 ಆದಮೇಲೆ 2, 2 ಆದಮೇಲೆ 3, ಇವುಗಳ ನಡುವೆ ಎಷ್ಟು ಸಂಖ್ಯೆಯ ವ್ಯತ್ಯಾಸ ಇದೆ ಈ ರೀತಿ ನಾವು ನೋಡ್ತಾ ಹೋಗಬೇಕು. ಅಂದರೆ ಒಂದಾದಮೇಲೆ 2 ಬಂದಿದೆ. ಈಗ ವ್ಯತ್ಯಾಸ ಹೆಂಗೆ ಗೊತ್ತಾಗ್ತದೆ ನಮಗೆ? ಈಗ ಮೊದಲಿರುವ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆ ಮೈನಸ್ ಮಾಡಬೇಕು. ಅಂದರೆ ಇಲ್ಲಿಂದ ಇದು ಮೈನಸ್ ಮಾಡ್ತಾ ಹೋಗಬೇಕು. ಅಂದರೆ ನಮಗೆ ಇದರ ನಡುವಿನ ವ್ಯತ್ಯಾಸ ಗೊತ್ತಾಗ್ತದೆ. 2ರಲ್ಲಿ 1 ಹೋದರೆ ನಮಗೆ 1 ಸಿಗ್ತದೆ. ಆಮೇಲೆ 3ರಲ್ಲಿ 2 ಹೋದರೆ ಅಲ್ಲಿನೂ 1 ಸಿಗ್ತದೆ. 4ರಲ್ಲಿ 3 ಹೋದರೆ ಅಲ್ಲಿನೂ 1 ಸಿಗ್ಲತ್ತದ. ಅಂದರೆ ಇಲ್ಲಿ ವ್ಯತ್ಯಾಸ ಏನದಲ್ಲ, ಅದನ್ನು ಏನಂತ ಕರಿತೀವಿ? ಇಲ್ಲಿ ಡಿ ಅಂತ ತಗೊಳ್ತೀವಿ. ಅಂದರೆ ಡಿಫ್ರೆನ್ಸ್ ಅಂದಂಗೆ ವ್ಯತ್ಯಾಸವನ್ನು. ಈಗ ಡಿ ಏನಾಗಿರ್ತದ? ಇದು ಒಂದೇ ಅದ ಇಲ್ಲಿ ಸಂಖ್ಯಾ ಸರಣಿಯಲ್ಲಿ. ಅದೇ ರೀತಿ ನಾವು 100, 70, 40, ಈಗ 70ರಲ್ಲಿ 100 ಕಳಿಬೇಕಂತ ಅರ್ಥ. 70ರಲ್ಲಿ ನಾವು 100 ಕಳಿಬೇಕು ಅಂದರೆ ಏನಾಗ್ತದೆ ನಮಗೆ? 30 ಬರ್ತದೆ, ಅದು ಮೈನಸ್ನಲ್ಲಿ ಬರ್ತದೆ. ಅಂದರೆ ದೊಡ್ಡ ಸಂಖ್ಯೆ ಮೈನಸ್ನಲ್ಲಿ ಅದ. ಅಂದರೆ ಇಲ್ಲಿ ಡಿ ಏನಾಗ್ಯದ? ಮೈನಸ್ 30 ಆಗ್ಯದ. ಅಂದರೆ ಮತ್ತು 40ರಲ್ಲಿ ನೀವು 70 ಕಳೀರಿ, ಅಂದರೆ 40ರಲ್ಲಿ 70 ಕಳೀರಿ ಅಥವಾ 70ರಲ್ಲಿ 40 ಕಳೀರಿ, ಹೌದಾ? 70ರಲ್ಲಿ 40 ಕಳೆದ್ರೆ ಅದನ್ನು 30 ಬಂತು. ಆದರೆ ನಾವು 40ನಲ್ಲಿ ಕಳಿಬೇಕಾಗ್ತದೆ, ಅದಕ್ಕಾಗಿ ಮೈನಸ್ 30. 10ರಲ್ಲಿ 40 ಹೋಗೋದಿಲ್ಲ, ಅಂದರೆ 40ರಲ್ಲಿ 10 ಕಳೀರಿ, ಅಲ್ಲಿ 30. ಆದರೆ 10ರಲ್ಲಿ ಸಣ್ಣ ಸಂಖ್ಯೆಯಿಂದ ಕಳಿತೀವಿ, ಅದಕ್ಕಾಗಿ ಇದನ್ನು ಮೈನಸ್ ಆಗ್ತದೆ. ಇಲ್ಲಿನೂ ಮೈನಸ್ 30. ಇಲ್ಲಿನೂ ಏನಾಗ್ಯದ? ಸೇಮ್ ಬಂದದ. ಇಲ್ಲಿ 3ರಲ್ಲಿ 3 ಕಳೀರಿ 0, 3ರಲ್ಲಿ 3 ಕಳೀರಿ ಇಲ್ಲಿನೂ 0, ಇಲ್ಲಿನೂ 0. ಇಲ್ಲಿ ಏನಾಗಿರ್ತದೆ? ಡಿಫ್ರೆನ್ಸ್ 0 ಆಗಿರ್ತದೆ. ಇಲ್ಲಿ ಮೈನಸ್ 30 ಆಗ್ಯದ. ಅಂದರೆ ಈ ರೀತಿಯಾಗಿ ನಾವು ಕನ್ಕ್ಲೂಷನಿಗೆ ಬಂದರೆ, ಹೌದಾ? ಅಂದರೆ ಇಲ್ಲಿನೂ ಸೇಮ್, ಇಲ್ಲಿನೂ ಸೇಮ್, ಇಲ್ಲಿನೂ ಸೇಮ್. ಅಂದರೆ ಯಾವ ಸಂಖ್ಯಾ ಸರಣಿಯಲ್ಲಿ ಡಿ ಅಥವಾ ವ್ಯತ್ಯಾಸ ಸಾಮಾನ್ಯವಾಗಿರ್ತದೆ ಅಥವಾ ಒಂದೇ ಆಗಿರ್ತದೆ ಅಥವಾ ಸ್ಥಿರವಾಗಿರ್ತದೆ ಅಥವಾ ಚೇಂಜ್ ಆಗೋದಿಲ್ಲ, ಅಂತಹ ಸಂಖ್ಯಾ ಸರಣಿಯನ್ನು ನಾವೇನಂತ ಕರಿತೀವಿ? ಅದು ಸಮಾಂತರ ಶ್ರೇಣಿಯಲ್ಲಿ ಇದೆ ಅಂತ ಹೇಳಬಹುದು. ಅಥವಾ ಇನ್ನೊಂದು ರೀತಿಯಲ್ಲಿ ಏನು ಹೇಳ್ಬೋದು? ಮೊದಲನೇ ಸಂಖ್ಯೆಯನ್ನು ಒಂದು ಸ್ಥಿರ ಸಂಖ್ಯೆಯನ್ನು ಜೋಡಿಸ್ತಾ ಹೋದಂಗೆ ಏನು ಸಿಗುವ ಸಂಖ್ಯಾ ಸರಣಿ ಅದ, ಅದನ್ನು ಸಹ ನಾವು ಸಮಾಂತರ ಶ್ರೇಣಿ ಅಂತ ಕರಿಬೋದು. ಅದನ್ನೇ ನಾವು ಒಂದು ವ್ಯಾಖ್ಯೆ ರೂಪದಲ್ಲಿ ನೋಡುವುದಾದರೆ, ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾಪಟ್ಟಿಯನ್ನು ನಾವು ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಇಲ್ಲಿ ಆಲ್ರೆಡಿ ನೋಡಿವಿ. ಅಂದರೆ ಮೊದಲನೇ ಸಂಖ್ಯೆಯನ್ನು ಹೊರತುಪಡಿಸಿ ಮುಂದಿನ ಸಂಖ್ಯೆಯನ್ನು ಯಾವುದೋ ಒಂದು ನಿರ್ದಿಷ್ಟ ಸಂಖ್ಯೆ, ಒಂದೇ ಸಂಖ್ಯೆಯನ್ನು ಕೂಡಿಸ್ತಾ ಹೋದಂಗೆ ನಮ್ಗೆ ಏನು ಬರ್ತದಲ್ಲ, ಆ ಸಂಖ್ಯಾ ಸರಣಿಯನ್ನೇ ಅಥವಾ ಪಟ್ಟಿಯನ್ನೇ ಏನಂತ ಕರಿತೀವಿ ನಾವು? ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಅದರಲ್ಲಿನೂ ಎರಡು ವಿಧ ಇದೆ. ಒಂದು ಪರಿಮಿತ ಸಮಾಂತರ ಶ್ರೇಣಿ, ಇನ್ನೊಂದು ಅಪರಿಮಿತ ಸಮಾಂತರ ಶ್ರೇಣಿ. ಪರಿಮಿತ ಅಂದರೆ ಒಂದು ಲಿಮಿಟೆಡ್ ಅಂತ ಅರ್ಥ.
ಈ ಉದಾಹರಣೆಯಲ್ಲಿ ಈ ರೀತಿ ಸಂಖ್ಯಾ ಸರಣಿ ಇರ್ತದೆ. ಅಂದರೆ ಒಂದು ಕೊನೆಯ ಸಂಖ್ಯೆ ನಮಗೆ ಗೊತ್ತಿರ್ತದೆ, ಅಂದರೆ ಇಲ್ಲಿ ತನನೇ ಅಂತ, ಹೌದಾ? ಅದು ಪರಿಮಿತ, ಅದು ಲಿಮಿಟೆಡ್ ಅದ, ಇಲ್ಲಿಂದ ಇಲ್ಲಿ ತನ ಅಂತ. ಅಂದರೆ 10, 20, 120ರ ತನಕ ಹೋಗಬೇಕು, ಮುಂದೆ ಹೋಗಬಾರ್ದು. ಅಂದರೆ ಅದು ಲಿಮಿಟೆಡ್, ಲಿಮಿಟ್ ಮಾಡ್ದಂಗೆ ಆಯಿತು. 200, 250, 300, 50 50 ಹೆಚ್ಚು ಮಾಡ್ದಂಗೆ ನಾವು 800 ತನಕ ಹೋಗ್ತೀವಿ. ಅದನ್ನು ಅಲ್ಲಿ ತನಕ, 800ಕ್ಕಿಂತ ಮೇಲೆ ಹೋಗಬಾರ್ದು, ಅದು ಪರಿಮಿತ. ಅಪರಿಮಿತ ಅಂದರೆ ಅದು ಅನ್ಲಿಮಿಟೆಡ್, ಅನಂತ ಅಂತ ಅರ್ಥ. 1, 2, 3, 4 ಎಲ್ಲಿ ತನಕ ಬೇಕಾದರೆ ಮುಂದೆ ಹೋಗ್ಬೋದು, ಹೌದಾ? ಈ ರೀತಿಯಾಗಿ ಇನ್ನೊಂದು 100, 200, 300 ಅದನ್ನು ಸಹ ಎಲ್ಲಿ ತನಕ ಬೇಕಾದರೆ ಮುಂದೆ ಹೋಗ್ಬೋದು. ಇಲ್ಲಿ ಸಂಖ್ಯೆಗಳನ್ನು ಸಹ ನಾವು ಹೆಸರುಗಳನ್ನು ಕೊಡ್ತೀವಿ. ಇಲ್ಲಿ ನಾನು ಎ ಅಂತ ಬರ್ತೀನಿ. ಎ ಅಂದರೆ ಮೊದಲನೇ ಪದ. ಇದನ್ನು ಏನಂತ ಕರಿತೀವಿ? ಪದಗಳು ಅಂತ ಕರಿತೀವಿ. ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ, ಇಂಗ್ಲೀಷ್ನಲ್ಲಿ ಟರ್ಮ್ ಅಂತ ಕರೀತಾರೆ. ಇಲ್ಲಿ ಹೆಚ್ಚಾನೆಚ್ಚು ಇಂಗ್ಲೀಷ್ ವರ್ಡ್ಸನ್ನೇ ಬಳಸಬೇಕು, ಹೌದಾ? ಇಲ್ಲಿ ಮೊದಲನೇ ಟರ್ಮ್, ಎರಡನೇ ಟರ್ಮ್, ಮೊದಲನೇ ಪದ, ಎರಡನೇ ಪದ. ಈ ಮೊದಲನೇ ಪದವನ್ನು ಏನಂತ ಕರಿತೀವಿ? ಮೊದಲನೇ ಸಂಖ್ಯೆಯನ್ನೇ ಮೊದಲನೇ ಪದ, ಅದನ್ನು ಎ ಅಂತ ಕರಿತೀವಿ ನಾವು, ಎ, ಹೌದಾ? ಆಮೇಲೆ ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಹೇಗೆ ಕರಿತೀವಿ? ಸಮಾಂತರ ಶ್ರೇಣಿಯಲ್ಲಿದ್ದರೆ ಅದು ವ್ಯತ್ಯಾಸ ಸಾಮಾನ್ಯವಾಗಿರ್ತದೆ, ಒಂದೇ ಆಗಿರ್ತದೆ, ಅದನ್ನೇ ಏನಂತ ಕರಿತೀವಿ? ಸಾಮಾನ್ಯ ವ್ಯತ್ಯಾಸ. ಆಲ್ರೆಡಿ ಹೇಳಿನ, ಅದು ಏನಂತ ಕರಿತೀವಿ? ಡಿ. ಅಂದರೆ ನಾವು ಹಿಂದಿನ ಸಂಖ್ಯೆಯಿಂದ ಕಳೀತಾ ಹೋದರೆ ಏನು ಬರ್ತದೆ ನಮಗೆ? ಡಿ ಬರ್ತದೆ. ಇದು ಅಪರಿಮಿತ ಮತ್ತು ಪರಿಮಿತ ಸಮಾಂತರ ಶ್ರೇಣಿಗಳು. ನೆಕ್ಸ್ಟ್ ಒಂದು ಉದಾಹರಣೆಯ ಮೂಲಕ ನಾವು ನೋಡೋದಾದರೆ, ಎ ಅಂದರೆ ನಾವು ಏನು ಹೇಳಿವಿ? ಮೊದಲನೇ ಪದ, ಅದೇನಾಗಿರ್ತದ? 100. ಇದು ಮೊದಲನೇ ಪದ ಆಗಿರ್ತದ. ಆಮೇಲೆ ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ. ಇದನ್ನು ಯಾವ ರೀತಿ ತೆಗಿತೀವಿ ಸಾಮಾನ್ಯ ವ್ಯತ್ಯಾಸವನ್ನು? ಇದು ತಿಳ್ಕೊರಿ, ಇದು ಎ ಆಗಿದ್ದರೆ ಅಥವಾ ಇದು A1 ಅಂತ ಕರಿತೀವಿ. ಆಮೇಲೆ ಇದನ್ನು ಏನಂತ ಕರಿತೀವಿ? A2 ಅಂತ ಕರಿತೀವಿ, A3. ಅಂದರೆ ಇದರ ಅರ್ಥ ಏನು ಅಂದರೆ ಇದು ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ. ಆಮೇಲೆ ಇದು ಎಷ್ಟನೇ ಪದ ಅಂತ ನಮ್ಗೆ ಗೊತ್ತಿಲ್ಲ, ಅದಕ್ಕಾಗಿ ಇದು ಎನ್ನನೇ ಪದ ಅಂತ ಕರಿತೀವಿ, ಕೊನೆಯ ಪದ ಅಂತ ಅರ್ಥ. ಅಂದರೆ ಡಿ ಅಂದರೆ ಏನು? ಹಿಂದಿನ ಸಂಖ್ಯೆಯಿಂದ ಒಂದು ಮುಂದಿನ ಸಂಖ್ಯೆಯನ್ನು ನಾವು ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳಿಬೇಕು. ಅಂದರೆ A2ನಿಂದ ನಾವು ಮೈನಸ್ ಮಾಡಬೇಕು A1, ಈ ರೀತಿಯಾಗಿ. ಆಮೇಲೆ A3ದಿಂದ ಮೈನಸ್ ಮಾಡಬೇಕು A2, ಈ ರೀತಿ. ಡಿ ಅಂದರೆ A2 minus A1 ಆಗಿರ್ತದೆ. ಅಂದರೆ 200 ಮೈನಸ್ 100 ಅಂತ ಅರ್ಥ. 200ರಲ್ಲಿ 100 ಹೋದರೆ ಅದು 100 ಆಗಿರ್ತದೆ. ಈ ರೀತಿ ಕಂಡುಹಿಡಿತೀವಿ. ಎನ್ ಅಂದರೆ ಒಟ್ಟು ಪದಗಳು ಅಥವಾ ಪದಗಳ ಸಂಖ್ಯೆ ಅಂತಲೂ ಕರಿತೀವಿ. ಅಂದರೆ ಇಲ್ಲಿಂದ ಇಲ್ಲಿಯವರೆಗೆ 300, ಆಮೇಲೆ 400, 500, 600, ಟೋಟಲಿಯಾಗಿ ಇಲ್ಲಿಂದ ಈ ಕೊನೆಯ ಸಂಖ್ಯೆವರೆಗೆ ಎಷ್ಟು ಪದಗಳು ಬರ್ತಾವ ಆ ಸಂಖ್ಯೆಗಳನ್ನು ನಾವು ಎನ್ ಅಂತ ಕರಿತೀವಿ. ಎ ಎನ್ ಅಂದರೆ ಆಲ್ರೆಡಿ ಗೊತ್ತದ, ಕೊನೆಯ ಸಂಖ್ಯೆ. ಇದು ಏನಾಗಿರ್ತದ?
ಕೊನೆಯ ಸಂಖ್ಯೆ ಅದೆಷ್ಟಾಗ್ಯದ ಇವಾಗ? 600. SN ಅಂತ ಬರ್ತದೆ, ಹೌದಾ? ಸಮ್ ಆಫ್ nth term ಅಂತ ಕರೀತಾರೆ ಅದು, ಹೌದಾ? ಅದಕ್ಕಾಗಿ ಇದು SN. ಅದನ್ನು ಏನಂತ ಕರಿತೀವಿ ಕನ್ನಡದಲ್ಲಿ? ಮೊತ್ತ ಕಂಡುಹಿಡಿಯಲಿಕ್ಕೆ. ಅಂದರೆ 100ರಿಂದ 200, 300 ಇದೇ ರೀತಿ ಪ್ಲಸ್ ಮಾಡ್ತಾ ಹೋದರೆ 600 ತನಕ ಪ್ಲಸ್ ಮಾಡಿದ್ರೆ ಅದು ಎಷ್ಟಾಗ್ತದೆ? ಅದು ಏನಾಗಿರ್ತದೆ? SN ಆಗಿರ್ತದೆ. ಇವಾಗ ಸಮಾಂತರ ಶ್ರೇಣಿಯ ಆದರ್ಶ ರೂಪ ಅಂತ ಕರಿತೀವಿ. A1 ಅಂದರೆ ನಾವು ಹೇಳಿವಿ ಮೊದಲನೇ ಪದನೇ ಇರ್ತದೆ, ಅದಕ್ಕಾಗಿ ಬರೀ ಎ ಇರ್ತದೆ, ಹೌದಾ? ಆಮೇಲೆ A2 ಅಂದರೆ ಏನಾಗಿರ್ತದೆ? ನಾವು ಎ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು, ಒಂದು ಸಾಮಾನ್ಯ ವ್ಯತ್ಯಾಸವನ್ನು ಪ್ಲಸ್ ಮಾಡ್ತೀವಿ. ಅಂದರೆ ಎ ಸಾಮಾನ್ಯ ವ್ಯತ್ಯಾಸ ಎಷ್ಟದ? ಡಿ ಅಂದರೆ 100 ಅದ. ಅಂದರೆ 100ಕ್ಕೆ ನಾವು 100 ಪ್ಲಸ್ ಮಾಡಿದ್ರೆ ಅದು 200 ಬರ್ತದೆ. ಮತ್ತು A2ವಿಗೆ ಅಂದರೆ ನಾವು ಮೂರನೇ ಪದ ಬರಬೇಕಂದ್ರೆ ಮೊದಲನೇ ಪದಕ್ಕೆ ನಾವು ಎರಡು ಸಾಮಾನ್ಯ ವ್ಯತ್ಯಾಸ ಕೂಡಿಸ್ಬೇಕು. ಅಂದರೆ 100 100 100 300 ಹಿಂಗೆ. ಮತ್ತು ನಾಲ್ಕನೇ ಬರಬೇಕು ಅಂದರೆ ಮೊದಲನೇ ಪದಕ್ಕೆ ನಾವು ಮೂರು ವ್ಯತ್ಯಾಸಗಳನ್ನು ಕೂಡಿಸ್ಬೇಕು, ನಾಲ್ಕನೇ ಪದ ಈ ರೀತಿ. ಮೂರನೇ ಪದ ಬರಬೇಕಾದ್ರೆ ಎ ಎರಡು ವ್ಯತ್ಯಾಸಗಳು ಕೂಡಿಸ್ಬೇಕು ನಾವು. ಅಂದರೆ ನಾಲ್ಕನೇ ಪದ ಅಂದರೆ 3d. ಆಮೇಲೆ AN ಅಂದರೆ ಏನಾಗಿರ್ತದೆ ಅದನ್ನು ನಾವು ಸೂತ್ರನೇ ಮೂಲಕ ಆಲ್ರೆಡಿ ನಾವು ನೋಡಿವಿ ಇಲ್ಲಿ. ಅಂದರೆ ಇದು ಏನಾಗಿರ್ತದೆ? A plus N minus 1 D. ಅಂದರೆ ನಾವು ಹೇಳ್ಕೋಬೇಕು, ತಿಳ್ಕೊರಿ, 50ನೇ ಪದ ಕೊಟ್ಟರೆ ಏನು ಮಾಡಬೇಕು? ಎ ಪ್ಲಸ್ 49 ಡಿ. ಎಷ್ಟನೇ ಪದ ಕೊಟ್ಟಿರ್ತಾರ ಒಂದು ಡಿ ಏನು ಮಾಡಬೇಕು? ಕಡಿಮೆ ತಗೋಬೇಕು. ಅದೇ ಏನಾಗಿರ್ತದೆ? ಆದರ್ಶ ರೂಪ. ಆದರ್ಶ ರೂಪ ಬರೀ ಅಂದರೆ A, A plus D, A plus 2 D, A plus 3 D, ಈ ರೀತಿಯೇ ಮುಂದೆ ಹೋಗ್ತದೆ ಹೋಗ್ತದೆ. ಇದೇ ಆದರ್ಶ ರೂಪ ಆಗಿರ್ತದೆ. ಇವಾಗ ನಾವು ಸೂತ್ರಗಳು ಯಾವ್ಯಾವುದು ಬಳಸ್ತೀವಿ? ಮೊದಲನೇದಾಗಿ AN ಸೂತ್ರ, ಆಮೇಲೆ SNನ ಎರಡು ಸೂತ್ರಗಳವ, ಅದು ಬೇರೆ ಬೇರೆ ಸಂದರ್ಭದಲ್ಲಿ ಯೂಸ್ ಮಾಡ್ತೀವಿ. ಇವಾಗ AN ಸೂತ್ರದಲ್ಲಿ ಏನಾಗಿರ್ತದೆ? A plus N minus 1 D. Already ಹೇಳಿನಿ, ಇದು ಮೊದಲನೇ ಸಂಖ್ಯೆ ಆಗಿರ್ತದೆ, ಇದು ಸಂಖ್ಯೆಗಳ ಅಥವಾ ಪದಗಳ ಒಟ್ಟು ಪದಗಳ ಸಂಖ್ಯೆ ಆಗಿರ್ತದೆ. ಇದು ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ. ಅದೇ ರೀತಿ SN ಅಂದರೆ ಮೊತ್ತ ಅಂತ ಹೇಳಿವಿ ಆಲ್ರೆಡಿ. ಮೊತ್ತದಲ್ಲಿ ಎರಡು ಕೊಟ್ಟಿರ್ತಾರೆ. ಒಂದು ವೇಳೆ ಅವರು ಕೊನೆಯ ಪದವನ್ನು ಅಥವಾ AN ಕೊಟ್ಟಿರಲಿಲ್ಲ, ಅದನ್ನೇ ಏನಂತ ಕರಿತೀವಿ? ಎಲ್ ಅಂತಲೂ ಕರಿತೀವಿ. AN ಅನ್ನೇ ನಾವು ಎಲ್ ಅಂತ ಕರಿತೀವಿ. ಇಲ್ಲಿ ಬಂದಿದೆ ಎಲ್, ಹೌದಾ? ಕೊನೆಯ ಪದವನ್ನೇ ಎಲ್ ಅಂದರೆ ಲಾಸ್ಟ್ ಟರ್ಮ್ ಅಂತ ಅರ್ಥ. ಇವಾಗ ಒಂದು ವೇಳೆ ಅವರು ಲಾಸ್ಟ್ ಟರ್ಮ್ ಅಥವಾ AN ಕೊಟ್ಟಿರಲಿಲ್ಲ ಅಂದರೆ AN ಕಂಡುಹಿಡಿದು ನಮಗೆ ಮೊತ್ತ ಕಂಡುಹಿಡಿಬೇಕಾಗಿದೆ ಅಂದರೆ ಈ ಸೂತ್ರವನ್ನು ಬಳಸ್ತೀವಿ. ಒಂದು ವೇಳೆ AN ಗೊತ್ತಾದರೆ ಮತ್ತು ಇದೇ ಸೂತ್ರ ಬಳಸ್ತೀವಿ. ಒಂದು ವೇಳೆ AN ಕೊನೆಯ ಪದ ಗೊತ್ತಿದ್ದರೆ ಮಾತ್ರ ಅದನ್ನು ಈ ಸೂತ್ರ, ಮೊದಲನೇ ಪದ ಮತ್ತು ಕೊನೆಯ ಪದ ಎರಡೂ ಗೊತ್ತಿರಬೇಕು. ಗೊತ್ತಿರಲಿಲ್ಲ ಅಂದರೆ ನಾವು ಈ ಸೂತ್ರನೇ ಬಳಸಬೇಕಾಗ್ತದೆ. ಇದು ಒಂದು ಸಮಾಂತರ ಶ್ರೇಣಿಯ ಒಂದು ಸಣ್ಣ ಪರಿಚಯ ಭಾಗ. ಮುಂದಿನ ಪ್ರಾಬ್ಲಮ್ಸನ್ನು, ಸಮಸ್ಯೆಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತೀವಿ.